Hi hello my dear viewers, welcome back to the channel. Tuesday ದಿವಸ ನಮ್ಮ ಈಶಾನಿಗೆ grooming ಸೆಷನ್ ಇತ್ತು. ಸೊ ಇಲ್ಲಿ ಕ್ಲಿನಿಕ್ ಕರ್ಕೊಂಡು ಬಂದಿದ್ದೀನಿ grooming ಸೆಷನ್ಗೆ. ಅಂದರೆ ಇವ ಎವ್ರಿ ಟೂ ಮಂತ್ಸ್ಗಾದರೂ ಇಲ್ಲ ತ್ರೀ ಮಂತ್ಸ್ಗೆ ಒಂದು ಸಾರಿ ಏನಾದರೂ ನಾವು grooming ಸೆಷನ್ ಕರ್ಕೊಂಬರೋದ್ರಿಂದ ಪೆಟ್ಸ್ದು ಕೋಟ್ ಏನಿರುತ್ತೆ, ಕೋಟ್ ಶೈನ್ ಆಯಿತು, ಕೋಟ್ ಹೆಲ್ತು, ಸ್ಕಿನ್ನು ಎಲ್ಲ ತುಂಬ ಚೆನ್ನಾಗಿರುತ್ತೆ. ಮತ್ತು ಈಶಾನಿಗೆ ಕೂದಲು ತುಂಬ ನೂಡಲ್ಸ್ ಥರ ಕರ್ಲಿ ಥಿಕ್ಕಾಗಿರುತ್ತಲ್ಲ, ನಾವು ಮನೆಯಲ್ಲಿ ಡ್ರೈ ಮಾಡೋಕ್ಕಾಗಲ್ಲ. ಅದು ಒದ್ದೆ ಇದ್ದರೆ ಅವಳಿಗೆ ಶೀತ ಆಗ್ಬೋದು, ಸ್ಕಿನ್ ಇನ್ಫೆಕ್ಷನ್, ಸ್ಕಿನ್ ಅಲರ್ಜೀಸ್ ಆಗ್ಬೋದು. ಯಾವುದೇ ಕಾರಣಕ್ಕೂ ಪೆಟ್ಸ್ಗೆ ಸ್ನಾನ ಮಾಡಿಸಿದ ಮೇಲೆ ಆ ಸ್ಕಿನ್ನಲ್ಲಿ ತೇವಾಂಶ ಇರಬಾರ್ದು, ಒದ್ದೆ ಇರಬಾರ್ದು. ಕಂಪ್ಲೀಟ್ ಡ್ರೈ ಮಾಡಬೇಕು ಅಂದರೆ ಈ ಥರ ಒಂದು ಒಂದು ಮಷಿನ್ಸ್ ಅವ್ರ ಹತ್ರ ಏನಿರುತ್ತಲ್ಲ, ಈ ಒಂದು ಹೇರ್ ಡ್ರೈಯರ್ಸ್ ಡ್ರೈಯರ್ ಇರುತ್ತಲ್ವ ಈ ಒಂದು ಇದು grooming ಕ್ಲಿನಿಕಲ್ಲಿ, ಅದರಿಂದನೇ ಸ್ವಲ್ಪ ಬೇಗ ಡ್ರೈ ಆಗುತ್ತೆ, ನೀಟಾಗಿ ಆಗುತ್ತೆ. ಮತ್ತು ಎಲ್ಲ ಕಂಡೀಷ್ನರು, ಒಳ್ಳೆ ಶಾಂಪೂ, ಆಮೇಲೆ ಸ್ವಲ್ಪ ಎಲ್ಲ ನೀಟಾಗಿ ಅವ್ರು grooming ಮಾಡೋದ್ರಿಂದ, ಮತ್ತು ಕಟಿಂಗ್ ಎಲ್ಲ ಮಾಡ್ತಾರಲ್ವ, ಹೇರ್ ಕಟ್ಟು, ಕಣ್ಣು ಮುಂದೆ ಎಲ್ಲ ತುಂಬ ಮುಚ್ಕೊಂಡ್ಬಿಟ್ಟಿತ್ತು. ಕಿವಿ ಕೂಡ ತುಂಬ ಇಷ್ಟು ಉದ್ದ ಕೂದಲು ಬಂದಿತ್ತು ಅಂದರೆ ಬೌಲಲ್ಲಿ ಅವಳು ತಿನ್ನಬೇಕಾದ್ರೆ ತುಂಬ ಡಿಸ್ಟರ್ಬ್ ಆಗ್ತಾಯಿತ್ತು ಅವಳಿಗೆ. ಬೌಲಲ್ಲೆಲ್ಲ ಊಟದಲ್ಲೆಲ್ಲ ಅವಳ ಕಿವಿಗಳು ನೇತಾಡ್ತಾಯಿದ್ವು. ಅದಕ್ಕೇ ಸ್ವಲ್ಪ ನೀಟಾಗಿ ಮಾಡಿಸೋಣ, ಚೆನ್ನಾಗಿ ಕಾಣಿಸ್ತಾಳೆ. ಯಾಕೆಂದರೆ ಟಾಯ್ ಪೂಡಲ್ ಅಂದರೆ ತುಂಬ ಲುಕ್, ಅದು ಟೆಡ್ಡಿ ಬೇರ್ ಥರ ನೋಡೋಕ್ಕೆ ಟೆಡ್ಡಿ ಬೇರ್ ಥರ ಕಾಣಿಸುತ್ತೆ. ನಮ್ಮ ಏರಿಯಾನಲ್ಲಿ ತುಂಬ ಜನ ನಮ್ಮ ಈಶಾನಿಗೆ ಫ್ಯಾನ್ಸ್ ಇದ್ದಾರೆ, ತುಂಬ ಇಷ್ಟಪಡ್ತಾರೆ. ಅಷ್ಟೇ ಅವಳು ಕ್ಯೂಟಾಗಿದ್ದಾಳೆ, ಅಷ್ಟೇ ಒಂದು ಸ್ಟ್ರಾಂಗ್ ಮತ್ತು ಬ್ರೇವ್ ಇದ್ದಾಳೆ, ಭಯ ಪಡಲ್ಲ ಯಾವುದಕ್ಕೂ. ಸೊ ಹಾಗಾಗಿನೇ ಅದಕ್ಕೆ ನೋಡಿ ಕಿವಿಗೆ ಆ ಥರ ಬೆಲ್ಟ್ ಹಾಕ್ತಾರೆ, ಕಿವಿ ಒಳಗಡೆ ಗಾಳಿ ಹೋಗಬಾರ್ದು, ಕಿವಿ ನೋವೆಲ್ಲ ಬರುತ್ತೆ ಪ್ರಾಣಿಗಳಿಗೂ ಅಂದ್ಬಿಟ್ಟು ನೀಟಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾಳೆ. ನೆಕ್ಸ್ಟ್ ಇನ್ನೊಂದು ವ್ಲಾಗಲ್ಲಿ ಅವಳು ಕಂಪ್ಲೀಟ್ grooming ಮಾಡಿರೋದನ್ನು ಒಂದು ದಿವಸ ನಾನು ನಿಮ್ಗೆ ತೋರಿಸ್ತೀನಿ. ಕಿವಿ ಪುಟ್ ಪುಟಾಣಿಯಾಗಿ ಇವಾಗ ಕಟಿಂಗ್ ಎಲ್ಲ ಮಾಡಿದ್ರೋದ್ರಿಂದ ಗುಂಡು ಗುಂಡಿಗೆ ಗುಂಡಮ್ಮ ಥರ ಕಾಣಿಸ್ತಾ ಇದ್ದಾಳೆ. ಮತ್ತು ಸ್ಟೋರ್ ಇದು, ಅಲ್ಲಿನೇ grooming ಇದರಲ್ಲಿ ಎಲ್ಲ ಕ್ಲಿನಿಕ್ ಇದೆ, ಡಾಕ್ಟರ್ಸ್ ಇರ್ತಾರೆ, ಬೆಳಗ್ಗೆಯಿಂದ ಈವ್ನಿಂಗ್ವರೆಗೂ ಡಾಕ್ಟರ್ಸ್ ಇರ್ತಾರೆ. ಮತ್ತು ಸ್ಟೋರು, ಫುಡ್ಡು, ಆಮೇಲೆ ಎಲ್ಲ ಒಂದು ಹೈಜಿನ್ ಆಯಿತು, ಟೂತ್ ಬ್ರಷು, ಪ್ರತಿಯೊಂದು ಬಟ್ಟೆಗಳು, ಡ್ರೆಸ್ ಎಲ್ಲ ಇರುತ್ತೆ. ನನಗೆ ನಮ್ಮ ಈಶಾನಿಗೆ ಡ್ರೆಸ್ ತೊಗೊಳ್ಬೇಕು ಅಂತ ತುಂಬ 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 ಆಸೆ ಆಗುತ್ತೆ. ಇವಾಗ ವಿಂಟರ್ಗೆ ಸ್ವೆಟರ್ಸ್ ಕೂಡ ತುಂಬ ಕ್ಯೂಟಾಗಿರೋ ಸ್ವೆಟರ್ಸ್ ಬಂದಿದೆ ರೀ, ತುಂಬ ಇಷ್ಟ ಆಗುತ್ತೆ. ಬಟ್ ಎಲ್ಲ thousand five hundred, thousand two hundred ಆ ಥರ ಪ್ರೈಸ್ ಇರುತ್ತೆ. ಮತ್ತು ಬ್ರ್ಯಾಂಡೆಡ್ ಇರೋದ್ರಿಂದ ಅಯ್ಯೋ ನೋಡೋಣ ಬಿಡು ಆಮೇಲೆ ಯಾವತ್ತೋ ಒಂದು ದಿವಸ, ಇವಾಗ ಇದೆಲ್ಲ ಆಗಲ್ಲ. ಯಾಕೆಂದರೆ ಗ್ರೂಮಿಂಗಿನೇ ಬೆಂಗಳೂರಲ್ಲಿ ತುಂಬ ಕಾಸ್ಟ್ಲಿ ಆಗುತ್ತೆ. ನಿಮ್ಮೂರಲ್ಲಿ ಎಷ್ಟಿದೆಯೋ ಏನೋ ಗೊತ್ತಿಲ್ಲ, ಬಟ್ ಬೆಂಗಳೂರಲ್ಲಿ ನೋಡಿ ಇದೇ ಒಂದು ಬಿಸ್ನೆಸ್ ಅಂತ ಹೇಳ್ತೀನಿ. ಅವ್ರದ್ದು ಒಂದು ಮೇಂಟೈನ್ ಮಾಡಬೇಕಲ್ವ, ರೆಂಟ್ಗಳಂತೆ, ಅದಂತೆ ಇದಂತೆ, ಎಂಪ್ಲಾಯೀಸ್ಗೆ ಅಂತ. ಮತ್ತು ಇದು ಒಂದು ಹೆಡ್ ಬ್ರ್ಯಾಂಚ್ ಒಂದು ಕಡೆ ಇರುತ್ತೆ, ಮತ್ತು ಇದೆಲ್ಲನೂ ಬ್ರ್ಯಾಂಚ್ಗಳು ಇಲ್ಲಿ ಮತ್ತು ಬೇರೆ ಬೇರೆ ಕಡೆ ಬೆಂಗಳೂರಲ್ಲಿ ಬೇರೆ ಏರಿಯಾಗಳಲ್ಲೂ ಇರುತ್ತೆ. ಹಾಗಾಗಿನೇ ಆಮೇಲೆ ನೋಡಿ ಸ್ವೆಟರ್ಸು ತುಂಬ, ಜೀನ್ಸು ಮತ್ತು ಸ್ವೆಟರ್ಸು ತುಂಬ ಚೆನ್ನಾಗಿದೆ. ನಮ್ಮ ಈಶಾನಿಗೆ ತೊಗೊಳ್ಳೋಣ ಎರಡು ಡ್ರೆಸ್ ಆದರೂ ಅಂತ ತುಂಬ ಇಷ್ಟ ಆಗುತ್ತೆ ನನಗೆ, ತುಂಬ ಇಷ್ಟ. ಆಮೇಲೆ ನೆಕ್ಸ್ಟ್ ಯಾವಾಗಲಾದ್ರೂ ನೋಡೋಣ, ಕೊಡಿಸ್ತೀನಿ ನಮ್ಮ ಈಶಾನಿಗೆ ಖಂಡಿತವಾಗ್ಲೂ ಒಂದು ಚೆನ್ನಾಗಿರೋ ಡ್ರೆಸ್ ಕೊಡಿಸ್ತೀನಿ, ಒಂದು ಸ್ವೆಟರು, ಒಂದು ಜೀನ್ಸ್ದು ಫ್ರಾಕ್ ಥರದ್ದು ಕೊಡಿಸ್ತೀನಿ. ಬಟ್ ಇವಾಗ ಆಗಲ್ಲ, ನೋಡೋಣ. ಇದು ಇಷ್ಟು ಸಣ್ಣಗೆ ಬರೆದಿದ್ದಾರೆ, ಒಂದು ಸಾಸಿವೆ ಕಾಳಲ್ಲಿ ಅರ್ಧ ಮಾಡಿದ್ರೆ ಎಷ್ಟು ಸಾಸಿವೆ ಕಾಳಿರುತ್ತೋ ಅಷ್ಟು ಸಣ್ಣ ಅಕ್ಷರಗಳಲ್ಲಿ ಅದ್ರ ಪ್ರೈಸು ಅದೇನೇನೋ ಡೀಟೇಲ್ಸ್ ಎಲ್ಲ ಇತ್ತು. ಅಯ್ಯೋ ಬಿಡು, ಇದನ್ನು ದೂರ್ಬೀನ್ ಹಾಕ್ಕೊಂಡೆ ನೋಡಬೇಕು ಅಂತ ಇಟ್ಬಿಟ್ಟೆ. ಪ್ರೈಸ್ ಅಂತೂ ತೌಸಂಡ್ ಫೈವ್ ಹಂಡ್ರೆಡ್ ಇರುತ್ತೆ ಖಂಡಿತವಾಗ್ಲೂ, ನನಗೆ ಗೊತ್ತು. ನೋಡಿ ಇಷ್ಟು ಟಾಯ್ಸು. ಮತ್ತು ಇವಾಗ ಪೀರಿಯಡ್ಸ್ ಆಗುತ್ತೆ ಅಲ್ವಾ ಪೆಟ್ಸು, ತ್ರೀ ಮಂತ್ಸ್ಗೆ ಫೈವ್ ಮಂತ್ಸ್ಗೆ ಒಂದು ಸಾರಿ ಪೆಟ್ಸು ಹೀಟ್ ಸೈಕಲ್ ಅಂದರೆ ಪೀರಿಯಡ್ಸ್ ಆದರೆ ಅವಕ್ಕೆ ಪ್ಯಾಡ್ ಪ್ಯಾಡ್ಸ್ ಕೂಡ ಇವನ್ ಬಂದಿದೆ ಅಂತ ಹೇಳ್ತೀನಿ. ಶಾಂಪೂಸ್ ಇದೆ ನೋಡಿ, ಡಿಸ್ಪೋಸೇಬಲ್ ಡೈಪರ್ಸು. ಇವಾಗ ಚಿಕ್ಕ ಚಿಕ್ಕ ಬೇಬಿ ಇರುತ್ತಲ್ವ, ಅವು ಅಲ್ಲಲ್ಲೇ ಸೂಸು ಮಾಡ್ತಾ ಇರ್ತವೆ, ಅವಕ್ಕೂ ಕೂಡ ನೀವು ಡಿಸ್ಪೋಸಬಲ್ ಡಿಸ್ಪೋಸಬಲ್ ಡೈಪರ್ಸ್ನ ಮಕ್ಕಳು ಇದಿಲ್ಲ ಅನ್ನೋಂಗಿಲ್ಲ ರೀ, ಅವು ನಮ್ಮ ಥರನೇ, ಅವು ಸೇಮ್ ಅವಕ್ಕೂ ಬೈಕೆ ಆದರೆ ಪ್ರೆಗ್ನೆಂಟ್ ಆದರೆ ವಾಂತಿ ಬರುತ್ತೆ, ಫುಡ್ ಸೇರಲ್ಲ, ಮೂಡ್ ಸ್ವಿಂಗ್ಸ್ ಆಗ್ತಾ ಇರುತ್ತೆ. ಮತ್ತು ಹೀಟ್ ಸೈಕಲಲ್ಲಿ ಅವಕ್ಕೂ ನಮ್ಮ ಥರನೇ ಟಯರ್ಡ್ ಆಗುತ್ತೆ, ಕೆಲವೊಂದು ಸಾರಿ ಊಟ ಬಿಡ್ತವೆ. ಮನುಷ್ಯರು ಹೇಗೋ ಅದ್ರ ಫೀಲಿಂಗ್ನು ಸೇಮ್ ಅದೇ ಥರ, ಅದ್ರ ಹೆಲ್ತ್ನು ಅದೇ ಥರ ಇರುತ್ತೆ ಅಂತ ಹೇಳ್ತೀನಿ. ಯಾಕೆಂದರೆ ನಾನೇ ನಮ್ಮ ಮನೆಯಲ್ಲಿ ನಮ್ಮ ಈಶಾನಿಗೆ ಅವಳ ಪ್ರೆಗ್ನೆನ್ಸಿ ಹೇಗಿದೆ ನೋಡಿದ್ದೀನಿ. ನನಗೆ ಅವು ಸ ಪ್ರಾಣಿಗಳ ಸೈಕಾಲಜಿ ಸ್ವಲ್ಪ ಅರ್ಥ ಆಗುತ್ತೆ ಅನ್ನೋದಕ್ಕೋಸ್ಕರ ಅದೊಂದು ಒಳ್ಳೆಯದು. ಆಮೇಲೆ ಎಲ್ರಿಗೂ ಅರ್ಥ ಆಗಲ್ಲ ಪ್ರಾಣಿ ಸೈಕಾಲಜಿ. ಅದಕ್ಕೇ ನಾನು ಅವಳಿಗೆ ಪ್ರೆಗ್ನೆಂಟ್ ಇದ್ದಾಗ ಅವಳಿಗೇನು ಇಷ್ಟ, ವೆಜ್ ವೆಜಿಟೇಬಲ್ಸು, ಅವಳಿಗೇನು ದಾಲ್ ಫ್ರೈ, ದಾಲು ಹೆಸರು ಬೇಳೆ ಇಷ್ಟ, ರೈಸ್ ಇಷ್ಟ, ಮೊಸರು ಇಷ್ಟ, ಅವಳಿಗೆ ಇಷ್ಟ ಇರೋದನ್ನೇ ಜಾಸ್ತಿ ಕೊಟ್ಟು ಕೊಟ್ಟು ನಾನು ಅವಳಿಗೆ ಒಂದು ಹೆಲ್ದಿಯಾಗಿ ಮಕ್ಕಳು ಬರಬೇಕು ಆ ಥರ ಮಾಡಿದೆ. ನಾವು ಫೋರ್ಸೇಬಲ್ಲಾಗಿ ಯಾವುದನ್ನು ಖಂಡಿತವಾಗ್ಲೂ ತಿನ್ಸೋಕ್ಕೆ ಹೋಗಬಾರ್ದು. ಆ ಟೈಮಲ್ಲಿ ಆ ಪೀರಿಯಡಲ್ಲಿ ಅವಕ್ಕೆ ಏನು ತಿನ್ನೋಕ್ಕೆ ಇಷ್ಟ ಆಗುತ್ತೆ, ಅವು ಅವು ಹೆಲ್ತ್ ಏನು ಇಷ್ಟಪಡುತ್ತೆ, ಅವು ಅವು ಟೇಸ್ಟ್ ಏನು ಇಷ್ಟಪಡುತ್ತೆ ಅದನ್ನೇ ನಾವು ಖಂಡಿತವಾಗ್ಲೂ ಕೊಡಬೇಕು. ಮನೆ ಫುಡ್ ಎಷ್ಟಾದರೆ ಅಷ್ಟು ಒಳ್ಳೆಯದು. ರೆಡಿಮೇಡ್ ಫುಡ್ಗಿಂತ ಮನೆಯಲ್ಲೇ ಮಾಡಿರೋ ಬೇಳೆ ದಾಲು, ಹೆಸರುಬೇಳೆ ದಾಲು, ಯೆಲ್ಲೋ ಕಲರ್ ದಾಲ್ ಇರುತ್ತವ, ಹೆಸರುಬೇಳೆ ಪೊಂಗಲ್ಗೆ ಹಾಕ್ತೀವಿ ಆ ದಾಲು, ಮತ್ತು ಗೆಣಸು, ಕ್ಯಾರೆಟು, ವೆಜಿಟೇಬಲ್ಸು, ಬೀನ್ಸು ಪ್ರೆಗ್ನೆಂಟ್ ಇದ್ದಾಗ ಈ ಥರ ಜಾಸ್ತಿ ಜಾಸ್ತಿ ಕೊಡೋದ್ರಿಂದ ಮಕ್ಕಳು ಹೆಲ್ದಿಯಾಗಿ ಹುಟ್ಟುತ್ತೆ, ಒಂದು ಮಕ್ಕಳು ಫೇಲ್ ಆಗಲ್ಲ ಅಂತ ಹೇಳ್ತೀನಿ. ಆಮೇಲೆ ಡೆಲಿವರಿ ಚೆನ್ನಾಗಾದಮೇಲೆ ಅಷ್ಟೊಂದು ಏನೇ ಆದರೂ ಒಂದು ಮ ಅವಕ್ಕೆ ಅಂದರೆ ತಾಯಿಗೆ ಮದರ್ಗೆ ಬ್ಲೀಡಿಂಗ್ ಆದಾಗ ಮತ್ತೆ ಬೇಗ ರಿಕವರಿ ಆಗುತ್ತೆ. ಸೇಮ್ ಅವು ನಮ್ಮ ಥರನೇ, ನಾವು ಮಕ್ ಮಗು ಆದಮೇಲೆ ಹೇಗೆ ರೆಸ್ಟಿಂಗಲ್ಲಿರ್ತೀವಿ, ಗಟ್ಟಿ ಫುಡ್ ತಿನ್ನಲ್ಲ, ಗಂಜಿ ಕುಡಿತೀವಿ. ಅವು ನಮ್ಮ ಈಶಾನಿಗೂ ಅಷ್ಟೇ ಸೆರೆಲಾಕ್ ಬಿಸಿನೀರಲ್ಲಿ ಕಲಸ್ಕೊಡ್ತಾಯಿದ್ದೆ, ಅವಳಿಗೆ ತುಂಬ ಟಯರ್ಡ್ ಆಗಿರ್ತಾಯಿದ್ಲು. ಇವ್ರು ನೋಡಿ ಇವಾಗ ಡಿಸೆಂಬರ್ ಮೂರನೇ ತಾರೀಕು ಹಾಗೆಯೇ ಒಂದು ಸೆಲೆಬ್ರೇಷನ್ ಮನೇಲಿ ಅಂದ್ಬಿಟ್ಟು ಡಿಸೆಂಬರ್ ಬಂದಿದೆ ಅಂದ್ಬಿಟ್ಟು ಕೇಕು, ಆಮೇಲೆ ಪೇಸ್ಟ್ರಿ, ಆಮೇಲೆ ಪನ್ನೀರ್ ಪಪ್ಸು, ಸ್ವಲ್ಪ ಚೌ ಚೌ ಅದು ಇದು ಏನೇನೋ ತೊಗೊಂಬಂದಿದ್ದೆ. ನಮ್ಮ ಕಸಿನ್ ಮಗ ಕೂಡ ಎಂಜಾಯ್ ಮಾಡ್ತಾಯಿದ್ದ, ತಿಂತಾಯಿದ್ದ. ನಮ್ಮ ಮಮ್ಮಿ ಬಂದಿದ್ದಾರೆ, ಅವ್ರಿಗೂ ಹಾಕ್ಕೊಟ್ಟಿದ್ದೀನಿ, ಅವರು ಕೂಡ ತಿಂತಾಯಿದ್ದಾರೆ. ನಾನು ತೋರಿಸ್ಬೇಡ ವೀಡಿಯೋನಲ್ಲಿ, ನಾನು ತೋರಿಸ್ಬೇಡ ಅಂತ ಇಬ್ಬರು ಮಾತಾಡಿಕೊಂಡು ನಗ್ತಾ ಕೂತಿದ್ದಾರೆ. ಸೊ ಹೀಗೆ ಪೆಟ್ಸ್ಗಳು ನಮ್ಮ ಥರನೇ ಮನುಷ್ಯರ ಥರನೇ ಅಂತ ಹೇಳ್ತೀನಿ. ಶುಕ್ರವಾರ ಬೆಳಗ್ಗೆ ಇಡ್ಲಿ ಹಾಕಿದ್ದೆ, ಸ್ವಲ್ಪ ಜಾಸ್ತಿನೇ ಮಾಡಿಬಿಟ್ಟಿದ್ದೀನಿ, ಸ್ವಲ್ಪ ಜಾಸ್ತಿ ಜನಗಳಿದ್ದೀವಿ, ಎಲ್ರಿಗೂ ಬೇಕಾಗುತ್ತೆ. ನಮ್ಮ ಈಶಾನಿನೂ ಸ್ವಲ್ಪ ಸ್ವಲ್ಪ ತಿಂತಾಳೆ. ನಾವು ತಿನ್ನಬೇಕಾದ್ರೆ ಇಡ್ಲಿ ಅವಳಿಗೆ ಒಂದು ಕೈಯಲ್ಲಿ ಇಟ್ಕೊಂಡು ತಿನ್ನಿಸಿದ್ರೆ ನಮ್ಮ ಈಶಾನಿನೂ ಒಂದು ಇಡ್ಲಿ ತಿಂತಾಳೆ, ನಮ್ಮ ಚೋಟಿ ಶ್ರೀಗೌರಿನೂ ಒಂದು ಇಡ್ಲಿ ತಿಂತಾಳೆ. ಇಡ್ಲಿ ಸ್ವಲ್ಪ ಬಿದ್ದೋಯ್ತು ಹಿಟ್ಟು, ಚೆನ್ನಾಗಿ ಹುದುಗಿ ಬಂದಿದೆ. ಕೈಯಲ್ಲಿ ನಾನು ಕೈನ ಚೆನ್ನಾಗಿ ವಾಶ್ ಮಾಡಿಬಿಟ್ಟು ರಾತ್ರಿ ಚೆನ್ನಾಗಿ ಕೈಯಲ್ಲಿ ಕೈಯಿಂದ ಗರಗರ ಗರಗರ ತಿರುಗಿಸ್ಬಿಟ್ಟಿದ್ದೆ ಹಿಟ್ಟನ್ನ. ಇದು ಸ್ವಲ್ಪ ಕ್ಯಾಪ್ಸಿಕಮ್ ರೈಸ್ ಬಾತ್ ಬೆಳಗ್ಗೆ ಮಾಡಿದ್ದು. ಆಮೇಲೆ ಇವಾಗ ಶೇಂಗಾ ಹುರಿತಾ ಇದ್ದೀನಿ, ಶೇಂಗಾ ಚಟ್ನಿ ಮಾಡ್ತೀನಿ. ಆಮೇಲೆ ಬೀನ್ಸು ಕ್ಯಾರೆಟು ಸಣ್ಣದಾಗಿ ಕಟ್ ಮಾಡಿಬಿಟ್ಟು ತೊಗರಿಬೇಳೆ ಜಾಸ್ತಿ ಹಾಕಿ, ಕಾಯಿನ ತುರಿದು ಹಾಕಿ, ಸಾಂಬಾರು ಪುಡಿ ಎಲ್ಲ ಹಾಕಿ, ಹುಣಸೆ ರಸ, ಟೊಮೊಟೊ, ಸ್ವಲ್ಪ ಬೆಲ್ಲ, ಧನಿಯಾ ಪುಡಿ ಎಲ್ಲನೂ ನೀಟಾಗಿ ಒಳ್ಳೆ ಸಾಂಬಾರು ಹೆಂಗಿರಬೇಕು ಅಂದರೆ ಬಟ್ಲಲ್ಲಿ ಹಾಕ್ಕೊಂಡು ಕುಡಿಬೇಕು ಎಲ್ರೂ. ಇಡ್ಲಿ ತಿನ್ನೋ ಇಡ್ಲಿ ಜೊತೆಯಲ್ಲಿ ತಿಂದ್ಬಿಟ್ಟು ಲಾಸ್ಟಲ್ಲಿ ಒಂದು ಬಟ್ಲು ಸಾಂಬಾರು ಕುಡಿಬೇಕು, ಆ ಥರ ಮಾಡ್ತೀನಿ. ಇಡ್ಲಿ ಹಿಟ್ಟು ಇಷ್ಟೊಂದು ಹಾಕಿದ್ದೀನಿ, ಸ್ವಲ್ಪ ಜಾಸ್ತಿ ಜನ ಇದ್ದೀವಿ ನಾವು, ಎಲ್ರಿಗೂ ಬೇಕಾಗುತ್ತೆ. ಮತ್ತು ಸಾಯಂಕಾಲಕ್ಕೂ ಸ್ವಲ್ಪ ತಿನ್ಬೋದು. ಚಳಿ ಇದೆಯಲ್ಲ ಬೆಂಗಳೂರಲ್ಲಿ, ತುಂಬ ವಿಂಟರ್ ಇದೆ ನೋಡಿ. ಸಣ್ಣಗೆ ಬೀನ್ಸು ಕ್ಯಾರೆಟು ಮತ್ತು ಫಾರಮ್ ಟ ಅಯ್ಯೋ ಸಾರಿ ನಾಟಿ ಟೊಮೊಟೊ, ಹುಳಿ ಟೊಮೊಟೊ ಹಾಕಿದ್ದೀನಿ. ತೊಗರಿಬೇಳೆ ಒಂದು ಅರ್ಧ ಗ್ಲಾಸಷ್ಟು ಹಾಕಿದ್ದೀನಿ. ಇದೆಲ್ಲ ಬೆಂದುಬಿಡಬೇಕು. ಸ್ವಲ್ಪ ಉಪ್ಪು, ಎಣ್ಣೆ, ಅರಿಶಿನ ಎಲ್ಲ ಹಾಕಿ ಒಂದು ಮೂರು ಕೂಗಿದ್ರೆ ಆಯಿತು. ಅದಾದಮೇಲೆ ಸಾಂಬಾರು ಎಲ್ಲ ಮಿಕ್ಸ್ ಮಾಡ್ತೀನಿ. ಅಂದರೆ ತೆಂಗಿನಕಾಯಿ ಎಲ್ಲ ರುಬ್ಬಿ ಒಂದು ಈರುಳ್ಳಿನ ಫ್ರೈ ಮಾಡಿ ರುಬ್ಬಿಬಿಟ್ಟು ನೀಟಾಗಿ ಒಳ್ಳೆ ಟೇಸ್ಟಿಯಾಗಿರೋ ಸಾಂಬಾರು ಮಾಡಿದ್ರೆ ಇಡ್ಲಿ ಸಾಂಬಾರು ಕಂಪ್ಲೀಟಾಗಿರುತ್ತೆ, ಎಲ್ರಿಗೂ ತಿನ್ನೋಕೆ ಇಷ್ಟ ಆಗುತ್ತೆ. ಉದ್ದಿನ ವಡೆ ಅದೆಲ್ಲ ಮಾಡಲ್ಲ ರೀ. ಇದು ಶೇಂಗಾ ಚಟ್ನಿ, ಸ್ವಲ್ಪ ಶೇಂಗಾ, ಹುರ್ಗಡ್ಲೆ, ಒಣ ಮೆಣಸಿನ್ಕಾಯಿ ಹಾಕ್ತೀನಿ. ಹಸಿ ಮೆಣಸಿನ್ಕಾಯಿ ಹಾಕಿದ್ರೆ ಗ್ಯಾಸ್ಟ್ರಿಕ್ ಆಗುತ್ತೆ, ಹೊಟ್ಟೆ ನೋವು ಬರುತ್ತೆ. ಅದಕ್ಕೇ ನಾನೇನು ಮಾಡ್ತೀನಿ, ಒಣಮೆಣ್ಸಿನ್ಕಾಯಿ ಸ್ವಲ್ಪ ಫ್ರೈ ಮಾಡಿಬಿಟ್ಟು ಹಾಕಿದ್ರೆ ಚಟ್ನಿನೂ ಚೆನ್ನಾಗಿರುತ್ತೆ. ಆ ಥರ ಅಷ್ಟು ಗ್ಯಾಸ್ಟ್ರಿಕ್ ಆಗಿ ಹೊಟ್ಟೆ ನೋವು ಕೂಡ ಬರಲ್ಲ. ಸೊ ಇವಾಗ ಮುಚ್ಚಿಡೋಣ. ಇವಾಗ ಶೇಂಗಾ ಚಟ್ನಿ ಕೂಡ ರೆಡಿ ಆಯಿತು. ಒಗ್ಗರಣೆ ಬೇಕಾದರೆ ಹಾಕ್ಬೋದು, ಇಲ್ಲಾಂದರೆ ಬಿಡ್ಬೋದು. ಕೆಲಸ ಜಾಸ್ತಿ ಇದ್ದರೆ ಒಗ್ಗರಣೆ ಹಾಕಕ್ಕೆ ಹೋಗಲ್ಲ. ಸ್ವಲ್ಪ ಏನೋ ಕೆಲಸ ಇಲ್ಲ ಅಂದರೆ ಒಂದು ಸ್ವಲ್ಪ ಸಾಸಿವೆ ಅದು ಇದು ಅಂತ ಒಗ್ಗರಣೆ ಏನಾದರೂ ಹಾಕ್ತೀನಿ. ಸೊ ಇಲ್ಲ ಅಂದ್ರೂ ಹಾಗೂ ತಿನ್ಬೋದು. ತುಂಬ ಟೇಸ್ಟಿಯಾಗಿದೆ. ಶುಂಠಿ, ಬೆಳ್ಳುಳ್ಳಿ, ಹುಣಸೆಹಣ್ಣು, ಸ್ವಲ್ಪ ಬೆಲ್ಲ, ಮತ್ತು ಎಲ್ಲ ಉಪ್ಪು, ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು ಎಲ್ಲ ಹಾಕಿ ಮಿಕ್ಸಿ ಮಾಡಿದ್ದೀನಿ. ದೋಸೆಗೆ, ಇಡ್ಲಿಗೆ ನನಗೆ ಯಾವಾಗ್ಲೂ ಶೇಂಗಾ ಚಟ್ನಿ ಇಷ್ಟ ಆಗುತ್ತೆ. ಕಾಯಿ ಚಟ್ನಿನೂ ಒಂದೊಂದು ಸಾರಿ ಮಾಡ್ತೀನಿ. ಇವಾಗ ಕುಕ್ಕರ್ ಕೂಗ್ತಿದೆ. ಇವಾಗ ನೋಡಿ, ಸಾಂಬಾರಿಗೆ ಎಲ್ಲ ತೆಂಗಿನಕಾಯಿ ಮಸಾಲೆ ಎಲ್ಲ ರುಬ್ಬಿ ಹಾಕಿದೆ. ಸಾಂಬಾರು ಪುಡಿ ಹಾಕಿದ್ದೀನಿ, ಹುಣಸೆ ರಸ, ಹುಳಿ ಟೊಮೊಟೊ, ಸ್ವಲ್ಪ ಬೆಲ್ಲ, ಸ್ವಲ್ಪ ಧನಿಯಾ ಪುಡಿ, ಇದಿಷ್ಟೂ ಎಲ್ಲ ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕ್ಬೋದು. ಕಲರು ಚಿಲ್ಲಿ ಪೌಡ್ರ್ ಮೇಲೆ ಡಿಪೆಂಡ್ ಆಗುತ್ತೆ. ಸಾಂಬಾರು ಪುಡಿ, ಚಿಲ್ಲಿ ಪೌಡ್ರು ಸ್ವಲ್ಪ ಕಲರ್ ಡಲ್ ಇದ್ದರೆ ಈ ಥರ ಬರುತ್ತೆ. ಇಲ್ಲ ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿನ ನಾವು ಪುಡಿ ಮಾಡಿ ಮೆಣಸಿನ್ಕಾಯಿನ ಪುಡಿ ಮಾಡಿಸಿ ಮೇಲ್ಗಡೆ ಒಂದು ಚಮಚ ಮೆಣಸಿನ್ಕಾಯಿ ಪುಡಿ, ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿ ಹಾಕಿದ್ರೆ ಕಲರ್ ಚೆನ್ನಾಗಿರುತ್ತೆ. ಸೊ ಬೇರೆ ಬ್ಯಾಡಗಿ ಬಿಟ್ಟು ಬೇರೆ ಯಾವುದೂ ಅಷ್ಟೊಂದು ಕಲರ್ ಬರಲ್ಲ ರೀ. ನಮಗೆಲ್ಲ ಬ್ಯಾಡಗಿ ಮೆಣಸಿನ್ಕಾಯಿನೇ ಇಷ್ಟ. ಸೊ ನೋಡೋಣ, ಈ ಸಮ್ಮರ್ಗೆ ಒಂದಿಷ್ಟು ತೊಗೊಂಡು ಒಂದು ನಾಲ್ಕು ಕೆ ಜಿ ಪೌಡ್ರ್ ಮಾಡಿಸಿ ಇಡಬೇಕು ಅಂದ್ಕೊಂಡಿದ್ದೀನಿ.
ಸೊ ಇವಾಗ ಸಾಂಬಾರು ಕೂಡ ಘಮ ಘಮ ಅಂತ ರೆಡಿಯಾಗಿದೆ. ಒಂದು ಕುಕ್ಕರ್ ತುಂಬ ಮಾಡಿಬಿಟ್ಟಿದ್ದೀನಿ, ಸಾಯಂಕಾಲ ರಾತ್ರಿವರೆಗೂ ಆಗುತ್ತೆ. ಇದು ಶೇಂಗಾ ಚಟ್ನಿ ಕೂಡ ರೆಡಿ ಆಯಿತು. ಇದು ಇಡ್ಲಿ ಹಿಟ್ಟು. ಇವಾಗ ಈ ಕುಕ್ಕರಲ್ಲಿ ಒಂದು ಪ್ಲೇಟಲ್ಲಿ ಟೋಟಲ್ ನಾಲ್ಕು ಇಡ್ಲಿ, ನಾಲ್ಕು ಪ್ಲೇಟ್, ಸಾರಿ ನಾಲ್ಕು ಪ್ಲೇಟ್ ಇಡ್ತೀನಿ ಕುಕ್ಕರಲ್ಲಿ. ಇದು ಸಾಂಬಾರು ರೆಡಿ ಆಗ್ತಾಯಿದೆ. ಇದರಲ್ಲಿ ನಾಲ್ಕು ಪ್ಲೇಟ್ ಇಡ್ಲಿ ಇದೆ. ಅಂದರೆ ನಾಲ್ಕು ನಾಲ್ಕಲೇ ಎಷ್ಟು, ಹದಿನಾರು ಇಡ್ಲಿ, ಹದಿನಾರು ಇಡ್ಲಿ ಇದರಲ್ಲಿರುತ್ತೆ. ಸೊ ನೋಡಿ ಇಡ್ಲಿ ರೆಡಿ ಆಯಿತು. ಚಟ್ನಿ ಸಾಂಬಾರು ಮಮ್ಮಿಗೆ ಹಾಕ್ಕೊಟ್ಟಿದ್ದೀನಿ, ಮಮ್ಮಿಗೆ ಬಡಿಸ್ಕೊಟ್ಟಿದ್ದೀನಿ. ಟೈಮ್ ಆಗ್ತಾಯಿದೆ, ಹನ್ನೊಂದು ಗಂಟೆ ಆಗೋಯ್ತು, ಹನ್ನೊಂದುವರೆ ಆಗೋಯ್ತು ಅಂದ್ಕೊಳ್ತೀನಿ. ಬೆಳಗ್ಗೆ ಕೆಲಸಗಳಿರುತ್ತೆ, ಪೆಟ್ಸ್ದು ಕೆಲಸ ಇರುತ್ತೆ, ಹಾಗಾಗಿನೇ ಟಿಫನು ಲೇಟಾಗುತ್ತೆ ಅಂತ ಹೇಳ್ತೀನಿ. ಹನ್ನೊಂದುವರೆಗೇ ತಿನ್ನೋದು. ನಮ್ಮ ಈಶಾನಿ ವಾಕಿಂಗ್ ಕರ್ಕೊಂಡು ಹೋಗು, ಒಂದು ರೌಂಡು ದೊಡ್ಡ ರೌಂಡ್ ಅವಳಿಗೆ ವಾಕಿಂಗ್ ಕರ್ಕೊಂಡು ಹೋಗಿದ್ದಾಗಿದೆ. ಅವಳಿಗೆ ಆದ್ರೂ ಸ್ಕೂಟ್ರಲ್ಲಿ ಸುತ್ತಾಡಿಸ್ರಿ, ಹೊರಗಡೆ ಕರ್ಕೊಂಡು ಹೋಗ್ರಿ, ಬರೀ ಹೊರಗಡೆ ಈ ನಡುವೆ ಇಷ್ಟು ಕಾಟ ಕೊಡ್ತಾಳಂದರೆ ತುಂಬ ಬೇಜಾರಾಗ್ಬಿಡುತ್ತೆ, ಅಷ್ಟು ಟಾರ್ಚರ್ ಕೊಡ್ತಾಳೆ. ಹೊರಗಡೆ ಕರ್ಕೊಂಡು ಹೋಗ್ರಿ ಅಂತ ಬಾಗಿಲು ಹೊಡಿತಾಳೆ, ಗಲಾಟೆ ಮಾಡ್ತಾಳೆ, ಗಲಾಟೆ ಮಾಡ್ತಾಳೆ. ನಮ್ಮ ಮಮ್ಮಿಗೆ ಬ್ರೇಕ್ಫಾಸ್ಟ್ ಹಾಕ್ಕೊಟ್ಟಿದ್ದೀನಿ ಇವತ್ತು ಶುಕ್ರವಾರ ಬೆಳಗ್ಗೆ. ಅವರು ಬ್ರೇಕ್ಫಾಸ್ಟ್ ಆದಮೇಲೆ ಅವ್ರ ಶುಗರ್, ಬಿ ಪಿ ಎಲ್ಲ ಮಾತ್ರೆಗಳು ಅವ್ರು ಹಾಗೆಯೇ ಮಾತ್ರೆಗಳು ತಗೊಳ್ತಾರೆ. ಅದಾದ ನಂತರ ಅವ್ರಿಗೆ ಕಾಫಿ ಕೊಟ್ಟೆ, ತಿಂಡಿ ಆದಮೇಲೆ ಕಾಫಿ ಕೊಟ್ಬಿಟ್ಟು ಇಲ್ಲಿ ಬಟ್ಟೆ ಒಣಗಿ ಹಾಕೋಣ ಅಂತ. ಮಮ್ಮಿ ಸೀರೆ ಮತ್ತು ಪೆಟಿಕೋಟು ಬ್ಲೌಸ್ ಇತ್ತು. ಅವರು ಅವರೇ ಸ್ನಾನ ಮಾಡಿದ ತಕ್ಷಣ ಇಮ್ಮಿಡಿಯೇಟ್ ಅವರು ಬಕೆಟಲ್ಲಿ ಅದ್ದು ಹಾಕೊಂಡ್ಬಿಡ್ತಾರೆ. ಅವ್ರಿಗೆ ಪ್ರಾಕ್ಟೀಸ್ ಇದೆ. ನಾನು ಒಗಿತೀನಿ ಬಿಡು ಅಂದರೂ ಅವ್ರು ಮಾಡ್ಕೊಂಡ್ಬಿಡ್ತಾರೆ. ಮೊದಲಿಂದನೂ ಅಷ್ಟೇ ಅವ್ರಿಗೆ ಪ್ರಾಕ್ಟೀಸ್ ಇದೆ. ನಮ್ಮ ಮನೇಲೆಲ್ಲರೂ ಹಾಗೇ ಬಾತ್ರೂಮಲ್ಲೇ ಅಲ್ಲೇ ವಾಶ್ ಮಾಡಿಕೊಂಡು ಬರ್ತಾರೆ. ಫಾರ್ ಎಕ್ಸಾಂಪಲ್ ನಾನೇ ನಮ್ಮಮ್ಮ ಮನೆಗೆ ಹೋಗಿದ್ರೆ ನಾನು ಸ್ನಾನ ಮಾಡಿ ಬಾತ್ರೂಮಲ್ಲೇ ನನ್ನ ಬಟ್ಟೆ ಒಗ್ದು ಹಾಕ್ಕೊಂಡು ಬರೋದು, ಆ ಥರ ಅಭ್ಯಾಸ ನಾವು ಇಟ್ಕೊಂಡಿದ್ದೀವಿ ಅಂತ ಹೇಳ್ತೀನಿ. ಸೊ ಹಾಗಾಗಿನೇ ಅವ್ರು ವಾಶ್ ಮಾಡ್ಕೊಂಡು ಬಂದಿದ್ದಾರೆ. ಇವಾಗ ನಾನೇ ಹಾಕ್ತೀನಿ ಬಿಡು, ನೀನು ಟಿಫನ್ ಮಾಡಿದ್ಯಾ ರೆಸ್ಟ್ ಮಾಡ್ಕೊ, ನಾನು ಒಣಗಿ ಹಾಕ್ತೀನಿ, ನನಗೂ ಇನ್ನು ವಾಶ್ ವಾಷಿಂಗ್ ಮಷಿನ್ ಬಟ್ಟೆ ಹಾಕೋದಿದೆ ಅಂತ ಹೇಳಿಬಿಟ್ಟು ಇವಾಗ ಇಲ್ಲಿ ಬಾಲ್ಕನಿನಲ್ಲಿ ಬಂದಿದ್ದೀನಿ. ಬಟ್ಟೆಗಳು ಒಣಗಿ ಹಾಕಿ ಇವಾಗ ಇನ್ನೂ ಕಾಲು ಒರೆಸೋ ಮ್ಯಾಟ್ಗಳು ಏನೇನಿದೆ ಅವನ್ನೆಲ್ಲ ಕ್ಲೀನಿಂಗ್ ಮಾಡೋ ಕೆಲಸ ಇದೆ. ನಿನ್ನೆ ಬಾಲ್ ಬಾಲ್ಕನಿ ಎಲ್ಲ ಸ್ವಲ್ಪ ಫಿನೈಲ್ ಹಾಕ್ಬಿಟ್ಟು ನೀಟಾಗೆಲ್ಲ ಕ್ಲೀನ್ ಮಾಡಿದೆ, ಎಲ್ಲ ಡಸ್ಟು ಅದು ಇದು ಬೇಕು ಬೇಕಾಗಿರೋದು ಬೇಡದಿರೋದು. ಆಮೇಲೆ ಬೆಂಗಳೂರಲ್ಲಿ ಹಸಿ ಕಸದವ್ರು ಒಂದು ಸಾರಿ ಬರ್ತಾರೆ, ಒಂದು ಸಾರಿ ಬರಲ್ಲ. ಒಣ ಕಸದವರು ಮಧ್ಯಾಹ್ನ ಎರಡು ಗಂಟೆಗೆ ಒಂದು ದಿವಸ ಬುಧವಾರ ಬರ್ತಾರೆ, ಒಂದು ದಿವಸ ಮಂಗಳವಾರ ಬರ್ತಾರೆ. ಅವ್ರದ್ದೇನು ವಿಚಿತ್ರ, ಅವ್ರದ್ದು ಅವ್ರಿಗೇನು ಹೇಳೋಕ್ಕಾಗಲ್ಲ, ಏನೂ ಅನ್ನೋಕ್ಕಾಗಲ್ಲ. ಹಸಿ ಕಸದವರಂತೂ ಒಂದೊಂದು ಸಾರಿ ವಾರಕ್ಕೆ ಒಂದು ದಿವಸ, ಐದು ದಿನಕ್ಕೆ ಒಂದು ದಿವಸ, ಫೈವ್ ಡೇಸ್ಗೆ ಒಂದು ಸಾರಿ ಆ ಥರ ಬರ್ತಾರೆ. ಹಸಿ ಕಸ ಡೈಲಿ ಬರಲೇಬೇಕು. ನಾವು ಇವಾಗ ಎಲ್ಲೂ ಹಾಕೋಂಗೂ ಇಲ್ಲ. ಎಲ್ಲ ಒಂದೊಂದು ಒಂದೊಂದು ಥರ ಗೌರ್ಮೆಂಟಿಂದ ರೂಲ್ಸ್ಗಳು ಬರುತ್ತೆ. ಅದನ್ನ ಇಟ್ಕೊಂಡು ಹುಳಗಳು ಮಾಡಿಕೊಂಡು ಮನೆಯಲ್ಲೇ ಅದನ್ನು ಬಾಲ್ಕನಿನಲ್ಲಿ ಅಲ್ಲಿ ಇಲ್ಲಿ ಅದನ್ನ ವಾಸನೆ ಬರ್ಸ್ಕೊಂಡು ಸೊಳ್ಳೆ ನೊಣ ಹುಳಗಳ್ನ ಬರ್ಸ್ಕೊಂಡು ಇಟ್ಕೊಂಡು ಕೂತಿರಬೇಕು. ಒಂದು ಟೈಮ್ಗೆ ಒಂದು ಪ್ರತಿ ದಿನವೂ ರೆಗ್ಯುಲ ಡೈಲಿ ಅವ್ರ ಡ್ಯೂಟಿ ಅವರು ಮಾಡ್ತಾಯಿದ್ರೆ ಬರ್ತಾಯಿದ್ರೆ ಸಿಟಿನೂ ಕ್ಲೀನಾಗಿರುತ್ತೆ, ನಮಗೂ ನಾವೇನು ಸಿಟಿಜನ್ಸ್ ಇರ್ತೀವಿ, ನಮಗೂ ಒಂದು ಇದು ಇರುತ್ತೆ. ಹೌದಪ್ಪ ಬಂದರು ಹಾಕಿದ್ವಿ ಅಂತ. ಏನೋ ಯಾರಿಗೆ ಏನು ಹೇಳಿದ್ರು ಯಾರಿಗೆ ಏನೂ ಮಾತಾಡೋಕ್ಕಾಗಲ್ಲ, ಏನು ಮಾಡೋಕ್ಕಾಗುತ್ತೆ. ಈಗ ಮೊನ್ನೆನೂ ಅಷ್ಟೇ, ಆಲ್ಮೋಸ್ಟ್ ಒಂದು ಫೈವ್ ಸಿಕ್ಸ್ ಡೇಸ್ವರೆಗೂ ಹಸಿ ಕಸ ನಮ್ಮ ಮನೇಲಿ ಬ್ಲ್ಯಾಕ್ ಕವರಲ್ಲಿ ಹಾಕಿ ಅದನ್ನು ಗಂಟು ಕಟ್ಟಿ, ನನಗೆ ಇಷ್ಟು ಇರಿಟೇಷನ್ ಆಗುತ್ತೆ ಅಂದರೆ ಅದು ಎಲ್ಲಾದರೂ ಅದನ್ನು ಅದನ್ನು ವಿಲೇವಾರಿ ಅದನ್ನೆಲ್ಲರೂ ಡಂಪ್ ಮಾಡೋರಿಲ್ಲ ಅಂದರೆ ನನಗೆ ಊಟ ಕೂಡ ಸೇರಲ್ಲ. ಬಟ್ ಒಂದು ವಾರವರೆಗೂ ಯಾರು ಹಸಿ ಕಸನ ಇಟ್ಕೊಂಡಿರ್ತಾರೆ ಹೇಳಿ? ಹಾಂ, ಮತ್ತು ಅದನ್ನು ಗಂಟು ಹಾಕಿಡೋದು, ಮತ್ತು ಇನ್ನೊಂದು ಕವರ್ ಇನ್ನೊಂದು ಡಸ್ಟ್ಬಿನ್ಗೆ ಹಸಿ ಕಸ ಇನ್ನೊಂದು ಹಾಕೋದು. ಎಷ್ಟು ಎಷ್ಟು ಡಸ್ಟ್ಬಿನ್ಗಳ್ನ ಮಾಡೋದು, ಎಷ್ಟು ಕವರ್ನ ಗಂಟು ಕಟ್ಟಿಟ್ಕೊಳ್ಳೋದು. ಗಂಟು ಕಟ್ಟಿದ್ರೂ ಏನಾಗುತ್ತೆ, ಸಣ್ಣಗಿರೋ ಬಿಳಿ ಹುಳಗಳೆಲ್ಲ ಕವರ್ ತುಂಬ ಬ ಡಸ್ಟ್ಬಿನ್ ತುಂಬ ಓಡಾಡುತ್ತೆ. ಅದನ್ನು ನಾವು ಪಿನೈಲ್ ಹಾಕಿ ಬ್ರಷ್ ಹಾಕಿ ತೊಳೆದು ಒಣಗಿಸಿ ಮಾಡಿ, ಅಯ್ಯೋ ತಲೆನ ಇಷ್ಟು ಇರಿಟೇಟ್ ಆಗುತ್ತೆ ಅಂದರೆ ನಿಜವಾಗ್ಲೂ ಏನು ಏನು ನಾವು ಸೆಪ್ರೇಷನ್ ಮಾಡಿ ಏನೋ ಅದನ್ನು ಅವೆಲ್ಲನೂ ಒಂದು ಒಣ ಕಸ ಹಸಿ ಕಸ ಅದು ಇದು ಒಂದು ಮಾಡಿಟ್ರೂ ಅಷ್ಟೇ, ಬರೋರು ಟೈಮ್ ಕರೆಕ್ಟಾಗಿ ಬಂದು ತೊಗೊಂಡು ಹೋಗಬೇಕು. ಒಂದು ಐದು ನಿಮಿಷ ಕಾಯ್ದುಬಿಟ್ಟು ಎಲ್ಲ ಮನೆಯವರು ಇಳಿದು ಬರಬೇಕು. ಸೆಕೆಂಡ್ ಫ್ಲೋರು ತರ್ಡ್ ಫ್ಲೋರಲ್ಲಿರೋರು ಎಲ್ಲರೂ ಬರಬೇಕು. ಅವ್ರು ಬರೋವರೆಗೂ ಎಲ್ಲರೂ ಬಂದು ಹಾಕ್ರಿ ಅಂತ ವಿಸಿಲ್ ಹಾಕಿ ಬೆಲ್ ಮಾಡಿ ತೊಗೊಂಡು ಹೋಗಬೇಕು ಪೇಷನ್ಸಿಂದ. ಯಾ ಏನೋ ಅವ್ರ ಅವ್ರದ್ದು ಏನು ಟೈಮ್ ಟೇಬಲ್ ಇರುತ್ತೋ, ಅವ್ರಿಗೇನು ಕಷ್ಟಗಳಿರುತ್ತೋ ಏನೂ ಗೊತ್ತಿಲ್ಲ. ಕಾಲು ಒರೆಸೋ ಮ್ಯಾಟು ಇವಾಗ ಕಿಚನ್ಗೆ ಮುಂದೆ ಕಿಚನಲ್ಲಿ ಹಾಕಿರ್ತೀನಿ. ಕಿಚನಲ್ಲಿ ನನಗೆ ಫುಲ್ಲು ಕಾಲು ಒರೆಸೋ ಮ್ಯಾಟ್ ಇರಬೇಕು, ಈ ಥರ ಫುಟ್ ರಗ್ಗು. ಏಕೆಂದರೆ ಥಂಡಿ ಇರುತ್ತೆ ನೆಲ, ನಂಗೆ ಜಾಸ್ತಿ ಹೊತ್ತು ನಿಂತ್ಕೊಂಡಿರೋಕ್ಕಾಗಲ್ಲ. ಆಮೇಲೆ ಚಪ್ಪಲಿ ಹಾಕ್ಕೊಂಡು ಕಿಚನಲ್ಲಿ ನಂಗೆ ನಿಂತ್ಕೊಳ್ಳೋಕ್ಕೂ ಇಷ್ಟ ಆಗೋಲ್ಲ. ಅದೇನೋ ಯಾವಾಗಲೂ ಚಪ್ಪಲಿ ಇಷ್ಟ ಇಷ್ಟ ಆಗೋಲ್ಲ ನನಗೆ. ಸೊ ಫ್ಲೋರ್ ಮ್ಯಾಟ್ ಇದ್ದುಬಿಟ್ರೆ ನನಗೆ ಓಡಾಡೋಕ್ಕೆ, ಅಡುಗೆ ಮಾಡೋಕ್ಕೆ ಇಷ್ಟ ಒಂದು ಒಂದು ಕಂಫರ್ಟಬಲ್ ಆಗಿರುತ್ತೆ ಅಂತ. ಕಾಲಿಗೆ ಏನು ವೇರ್ ಮಾಡ್ದಲೇ ನಾವು ಆರಾಮಾಗಿ ಕಂಫರ್ಟಬಲ್ ಆಗಿರ್ಬೋದು. ಹೊರಗಡೆನೂ ಚಪ್ಪಲಿ, ಮನೇಲೂ ಚಪ್ಪಲಿ ಅಂದರೆ ಸಾಕ್ಸ್ ಹಾಕ್ಕೊಳ್ತೀನಿ, ಮತ್ತು ವಾಶ್ರೂಮ್ಗೆ ಹೋಗಬೇಕಾದ್ರೆ ಸಾಕ್ಸ್ ಬಿಚ್ಚಿ ಹಾಕಬೇಕಾಗುತ್ತೆ. ಸೊ ಅದಕ್ಕೋಸ್ಕರನೇ ಹಾಲಲ್ಲಿ ಓಡಾಡಬೇಕಾದ್ರೆ, ಬಾಲ್ಕನಿಲಿ ಓಡಾಡಬೇಕಾದ್ರೆ ಚಪ್ಪಲಿ ವೇರ್ ಮಾಡ್ತೀನಿ. ಬಟ್ ಕಿಚನಲ್ಲಿ ನಿಂತ್ಕೊಂಡಾಗ ಮಾತ್ರ ಅಡುಗೆ ಮಾಡೋಕ್ಕೆ ನನಗೆ ಕಿಚನ್ ಫುಲ್ಲು ನನಗೆ ಫ್ಲೋರ್ ಮ್ಯಾಟ್ ಇರಬೇಕು. ದೊ ದೊಡ್ಡ ಮ್ಯಾಟ್ ಇದೆ, ಅದನ್ನ ಇವಾಗ ನೆನೆಸಿಟ್ಟಿದ್ದೀನಿ. ಫಿನೈಲು ಸ್ವಲ್ಪ ಸರ್ಫ್ ಎಕ್ಸೆಲ್ ಹಾಕಿ ನೆನೆಸಿಟ್ಟಿದ್ದೀನಿ. ಎರಡು ಅವರ್ ನೆನೆದಾದ್ಮೇಲೆ ಮತ್ತೆ ಒಂದೆರಡು ಸಾರಿ ನೀರಲ್ಲಿ ಜಾಲಿಸಿ ಜಾಲಿಸಿ ಒಣಗಿ ಹಾಕೋದು. ನಮ್ಮ ಈಶಾನಿಗೆ, ನಮ್ಮ ಚೋಟಿ ಶ್ರೀಗೌರಿಗೆ ನೋಡಿ ಗೆಣಸು, ಕ್ಯಾರೆಟು ಮತ್ತು ಬೀಟ್ರೂಟು ಎಲ್ಲ ಈ ಥರ ನಾನು ಬೇಯಿಸ್ತೀನಿ. ಎಲ್ಲನೂ ಸಣ್ಣ ಕಟ್ ಮಾಡಿ ಒಂದು ಒಂದು ವಿಸಿಲ್ ಕೂಗಿಸಿದ್ರೆ ಸಾಕು, ಏನೂ ಹಾಕಬಾರ್ದು, ಬರೀ ವೆಜಿಟೇಬಲ್ ಮಾತ್ರ ಬೇಯಿಸ್ಬೇಕು, ಉಪ್ಪೆಲ್ಲ ಹಾಕಬಾರ್ದು ಪ್ರಾಣಿಗಳಿಗೆ. ಸೊ.
ಏನು ನಿಂದು? ನಿಂದೇನು ಕತೆ ಹೇಳು. ಚೋಟ ಕಮಿಟಿ, ಚೋಟ ಕಮಿಟಿ, ಏನು ಬೇಕು? ಹಾಂ, ನಿನ್ನ ಜೊತೆ ತಾಚಿ ಮಾಡಬೇಕಾ ನಾನು? ಚೋಟಿ, ತಾಚಿ ಮಾಡಬೇಕಾ ನಿನ್ನ ಜೊತೆ? ತಾಚಿ ಮಾಡಕ್ಕೆ ಪಾಚೋ ಮಾಡಬೇಕಾ ನಿನ್ನ ಜೊತೆ? ನಿನ್ನ ಜೊತೆ ಪಾಚೋ ಮಾಡಬೇಕಾ? ನಿನ್ನ ಮಲಗಿಸ್ಬೇಕಾ? ಅದಕ್ಕೆ ಕೂತ್ಕೊಂಡು ಕಾಯ್ತಾ ಇದೀಯಾ? ನೀನು ಮಲಗಿಸ್ಬೇಕಾ? ನಿದ್ದೆ ಬಂದಿದೆಯಾ? ಹೌದಾ? ಅಯ್ಯೋಯ್ಯೋಯ್ಯೋಯ್ಯೋ.